ತಾನೆ. ಅದಕ್ಕಾಗನೇ ಇಲ್ಲಿ ಮಲ್ಲಮ್ಮಳನ್ನ ಆ ಗುರುವಿನ ಹತ್ರದಿಂದ ಕರ್ಕೊಂಡು ಬಂದಾರೆ. ಸದ್ಗುರುನಾಥ, ನಿನ್ನಲ್ಲಿರ್ತಕ್ಕಂಥ ಜ್ಞಾನ ಅಂತಕ್ಕಂಥ ನೀಡಿ ನನ್ನ ಮಗಳಿಗೆ ಅಂದ್ರೆ ಇಷ್ಟಲಿಂಗ ಅಂತಕ್ಕಂಥದ್ದು ಏನ್ ಧಾರಣೆ ಮಾಡಬೇಕು ಏನ್ರಿ, ಅವಳಿಗೆ ಅಂದ್ರೆ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಿ ಅವಳ ಬದುಕು ಅಂತಕ್ಕಂಥ ಉದ್ಧಾರ ಮಾಡಬೇಕು ಅಂತನ್ನುವಂಥದ್ದನ್ನ ವಿಚಾರ ಇಟ್ಟುಕೊಂಡು ತಂದು ಮಲ್ಲಮ್ಮಳನ್ನ ಯಾವಾಗ ಗುರುವಿನ ಹತ್ರದಿಂದ ತಂದು ಬಿಟ್ರು. ಆ ಸದ್ಗುರುನಾಥ ಮಲ್ಲಮ್ಮಳಿಗೆ ತನ್ನಲ್ಲಿರ್ತಕ್ಕಂಥ ಎಲ್ಲ ಜ್ಞಾನವನ್ನು ಕೂಡ ನೀಡಾಕತ್ತ. ಏನ್ರಿ, ಅವತ್ತಿನ ದಿನಮಾನದೊಳಗೆ ಅಂದ್ರೆ college, high school, primary school, English, Hindi ಇವು ಯಾವ ಕೂಡ ಇದ್ದಿದ್ದಿಲ್ಲ. ಅವಾಗೆಲ್ಲ ಏನಿದ್ರು ಕೂಡ ಗುರುಕುಲದೊಳಗನೆ ಇರಬೇಕು. ಅದು ಹೆಣ್ಣರು ಇರಲಿ ಗಂಡರು ಇರಲಿ, ಏನ್ರಿ ಗುರುಕುಲದೊಳಗೆ ಇದ್ದಾನೆ ಏನೆಲ್ಲ ಜ್ಞಾನ ಅಂತಕ್ಕಂಥ ಪಡಿಬೇಕು ಪುಣ್ಯಾತ್ಮರೇ. ಅಂತ ಜ್ಞಾನವನ್ನ ಮಲ್ಲಮ್ಮ ಎಲ್ಲಿ ಪಡಿಲಿಕ್ಕತ್ತಾಳ? ಅಷ್ಟಾವರಣ, ಷಡಸ್ಥಲ, ಪಂಚಾಚಾರ ಅಂತಕ್ಕಂಥ ಏನ್ರಿ ಇವೆಲ್ಲ ನಮ್ಮ ವೀರಶೈವ ಧರ್ಮದಿಂದ ಮೂರು ಏನದಾವಲ್ಲ, ಇವು ಮೂರು ಇದ್ದಾಗ ಮಾತ್ರ ಅವ ವೀರಶೈವನ ಸಿಗೋತಾನೆ, ಲಿಂಗಾಯತನ ಸಿಗೋತಾನೆ, ಇಲ್ಲದೆ ಇದ್ರೆ ಅನ್ಸ್ಕೊಳಿಕ್ ಆಗಂಗಿಲ್ಲ. ಅದನ್ನೆಲ್ಲ ಪಡಿಬೇಕಾಗಿತ್ತು ಅಂದ್ರೆ ಒಬ್ಬ ಗುರುವಿನ ಹತ್ರನೇ ಹೋಗ್ಬೇಕು. ಯಾವುದನ್ನ? ಅಷ್ಟಾವರಣಗಳನ್ನ ಹೇಳ್ತಾರಲ್ಲ ಶರಣರು, ಅಷ್ಟಾವರಣವೇ ಅಂಗವಾಗಿ, ಪಂಚಾಚಾರ್ಯವೇ ಪ್ರಾಣವಾಗಿ, ಷಡಸ್ಥಲವೇ ಆತ್ಮವಾಗಿ. ಏನ್ರಿ ಷಡಸ್ಥಲಗಳಂತಕ್ಕಂಥವೇನವಲ್ಲ ಅವೇ ನಮ್ಮ ದೇಹದೊಳಗಿರ್ತಕ್ಕಂಥ ಆತ್ಮ ಇದ್ದಂಗೆ. ಏನ್ರಿ ಅಷ್ಟಾವರಣ ಅಂತಕ್ಕಂಥ ಅಂಗ, ಮ್ಯಾಲಿರ್ತಕ್ಕಂಥ ಶರೀರ ಅಂತಕ್ಕಂಥ ಏನದಲ್ಲ ಅದು ಅಷ್ಟಾವರಣ ಇದ್ದಂಗೆ. ಅದಕ್ಕಾಗಿ ಹೇಳ್ತಲ್ಲ ಅಷ್ಟಾವರಣ ಅಂದ್ರೆ ಏನು ನೋಡ್ರಿ, ಇವೆಲ್ಲ ಅಂಗವಾಗಿ ಹೆಂಗ ಶರೀರ ಅಂತಕ್ಕಂಥ ಮುಚ್ಕೋಬೇಕಾಗಿತ್ತು ಅಂದ್ರ ನಾವು ಒಂದ್ರ ಮೇಲೆ ಒಂದು ಬನೀನ್ ಹಾಕೋತೀವಿ, ಅಂಗಿ ಹಾಕೋತೀವಿ, ಹಿಂಗ ರುಮಾಲು ಸುತ್ತೀವಿ, ಇವೆಲ್ಲ ಮಾಡ್ತೀವಲ್ಲ, ಇದು ಶರೀರ ಮುಚ್ಕೊಳಕ್ ಅಂದ್ರ ಶರೀರದ ಸಂರಕ್ಷಣೆಗಾಗಿ. ಇನ್ನು ಆತ್ಮ ಸಂರಕ್ಷಣೆಗಾಗಿ ಅಂದ್ರೆ ಎಂಟದಾವೆ. ಯಾವವು? ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ ಅನ್ನುವಂಥವೇನದವಲ್ಲ, ಇವು ಎಂಟಂದ ಆವರಣಗಳದವ, ಎಂಟು ಹೊದಿಕೆಗಳದವ. ಯಾವುದಕ್ಕೆ ಹೊಚ್ಚಾಕ ತಗೊಂಡು ಕೇಳಿದ್ರ ನಮ್ಮೊಳಗಿರ್ತಕ್ಕಂಥ ಆತ್ಮ ಸಂರಕ್ಷಣೆಗಾಗಿ ಈ ಎಂಟು ಹೊದಿಕೆಗಳದಾವ. ಅಷ್ಟಾವರಣವೇ ಅಂಗವಾಗಿ ಅವ್ರು ಹೇಳ್ತಾರೆ, ಅಷ್ಟಾವರಣವೇ ಅಂಗವಾಗಿ, ಪಂಚಾಚಾರ್ಯವೇ ಪ್ರಾಣವಾಗಿ, ಷಡಸ್ಥಲವೇ ಆತ್ಮವಾಗಿ. ನೋಡ್ರಿ, ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಎತ್ತುಕೊಂಡಂತ ಆರು ಸ್ಥಳಗಳದವಲ್ಲ, ಇವೆಲ್ಲ ಅಂಗವಾಗಿ ಎತ್ತಿಕೊಂಡು ಹೇಳ್ತಾರೆ, ಆತ್ಮವಾಗಿ ಎತ್ತಿ ಹೇಳ್ತಾರೆ, ಇವೆಲ್ಲ ಜೀವವಾಗಿ ಎತ್ತಿಕೊಂಡು. ಇವು ಇದನ್ನು ಬಿಟ್ಟರೆ ಅಂದ್ರೆ ನಮ್ಮ ವೀರಶೈವ ಲಿಂಗಾಯತರಿಗೆ ಬೇರೆ ಯಾವುದನ್ನು ಕೂಡ ಇಲ್ಲ. ಇವು ಎಲ್ಲಾನು ಕೂಡ ಇದ್ದಾಗ ಮಾತ್ರ ನಾವು ವೀರಶೈವರ ಅನ್ಸ್ಕೋತೀವಿ ಹೊರತಾಗಿ ಏನ್ರಿ ಇವು ಇರ್ಲಿಲ್ಲ ಎತ್ತುಕೊಂಡಂದ್ರ ನಾವು ಯಾರು ಕೂಡ ವೀರಶೈವರ ಎತ್ತುಕೊಂಡು ಅನ್ಸ್ಕೊಳಂಗಿಲ್ಲ, ಲಿಂಗಾಯತರ ಎತ್ತುಕೊಂಡು ಅನ್ಸ್ಕೊಳಂಗಿಲ್ಲ. ಅದಕ್ಕಾಗಿನೇ ಮಲ್ಲಮ್ಮಳಿಗೆ ಏನ್ರಿ, ಮಲ್ಲಮ್ಮಳಿಗೆ ಈ ಎಲ್ಲ ಜ್ಞಾನ ಅಂತಕ್ಕಂಥದ್ದು ನನ್ನ ಮಗಳಿಗೆ ಅಂದ ದೊರೆಯಲ್ಲಿ ಎತ್ತಿಕೊಂಡಂದ್ರೆ ಮಲ್ಲಮ್ಮಳಂತಂದು ಗುರುವಿನ ಹತ್ರ ಬಿಟ್ರು. ಆ ಸದ್ಗುರುನಾಥ ಯಾವಾಗಲೂ ಕೂಡ ತನ್ನಲ್ಲಿರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನವನ್ನ ಮಲ್ಲಮ್ಮಳಿಗೆ ಅಂದ ದಾರಿ ಎರೆದ್ರು. ಯಾವಾಗ ಒಂದು ಕಡೆಗೆ ಅಂದ ಗುರುವಿನ ಸೇವೆ ಮಾಡ್ತಾಳೆ, ಇನ್ನೊಂದು ಕಡೆಗೆ ಅಂದ ಯಾವ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ಲಿಕ್ಕೆ ತಾಳೆ ತಾಯಿ.
ಹಿಂಗೆಲ್ಲ ಸಂಪಾದನೆ ಮಾಡ್ತಾ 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 ಇರುವಂತ ಪ್ರಸಂಗದೊಳಗ ಯಾವಾಗಂದ ಮಲ್ಲಮ್ಮ ನೋಡಾಕನು ಕೂಡ ಅಟ್ಟ ಸುಂದರ ಏನ್ರಿ. ಮಲ್ಲಮ್ಮಳಿಗೆಂದ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನೆಲ್ಲವನ್ನು ಕೂಡ ಪಡೆದ. ಯಾವಾಗಿಂದ ಗುರುವಿನ ಬಗ್ಗೆ ಅಂತ ತಿಳ್ಕೊಂಡ್ಲು, ಲಿಂಗದ ಬಗ್ಗೆ ಅಂತ ತಿಳ್ಕೊಂಡ್ಲು, ಜಂಗಮ ತಿಳ್ಕೊಂಡ್ರೆ ಯಾರು ಒತ್ತನ್ನೋದನ್ನ ತಿಳ್ಕೊತಾಳೆ ಏನ್ರಿ. ಜಂಗಮ ತಿಳ್ಕೊಂಡ್ರೆ ಯಾರು ಒತ್ತನ್ನೋದನ್ನ ತಿಳ್ಕೊಂಡಿರ್ತಕ್ಕಂಥ ಮಲ್ಲಮ್ಮನೇ ನಿತ್ಯ ನಿತ್ಯನ ಕೂಡ ಜಂಗಮ ತೃಪ್ತಿ ಪಡಿಸ್ಲಕತ್ಲು. ಬಹುಶಃ ಜಂಗಮ ತಿಳ್ಕೊಂಡ್ರೆ ಯಾರು ಒತ್ತು ತಿಳ್ಕೊಂಡ್ರಿ ನೀವು? ಜನನ ಮರಣಗಳ ರಹಿತನಾಗಿರ್ತಕ್ಕಂಥ ಜಂಗಮ. ಕಲ್ಪನೆ ಇರ್ಲಿ ನಿಮಗ, ಹೆಂಗಂದ ಲಿಂಗ ಈ ಕಡೆ ಒಂದು ಗುರು ಒತ್ತಿಕೊಂಡಂತಕ್ಕಂಥ ಹೆಂಗದವಲ್ಲ, ಆದ್ರೆ ಜಂಗಮ ಹತ್ತಿಕೊಂಡಂದ್ರೆ ಏನು ಅಂತ ಅನ್ನೋದನ್ನ ಮಲ್ಲಮ್ಮ ಗುರುವಿನಿಂದ ಪಡ್ಕೊಂಡಾಳೆ. ಜಂಗಮ ಹತ್ತಿಕೊಂಡಂದ್ರೆ ಏನು? ಜನನ ಮರಣಗಳ ರಹಿತನಾಗಿರ್ತಕ್ಕಂಥವ ಜಂಗಮ. ಯಾವ ಹುಟ್ಟಿಲ್ಲ, ಯಾವ ಸಾಯಂಗಿಲ್ಲ, ಅವ ನಿಜವಾಗಿರ್ತಕ್ಕಂಥ ಜಂಗಮ. ಈ ಭೂಮಿ ಮೇಲೆ ಯಾರು ಹುಟ್ಟಿಲ್ಲ, ಯಾರು ಸತ್ತಿಲ್ರಿ? ಏ ಆ ಊರಾಗಿಂದ ಪರಮಾತ್ಮ ಸತ್ತನತನ ಕೇಳಿವೇನ್ ನಾವು? ಪರಮಾತ್ಮ ಹುಟ್ಟ್ಯಾನಂತ ಅನ್ನೋದು ಹಿಂಗೆ ಕೇಳಿವೇನ್ರಿ? ಏನಿದ್ರೆ ಬೇರೆ ದೇವರುಗಳಿಂದ ಹುಟ್ಟಿದ್ದನ್ನ ಕೇಳಿವಿ, ಆದ್ರೆ ಪರಮಾತ್ಮ ಸತ್ತಿದ್ದು ಪರಮಾತ್ಮದ ಹುಟ್ಟಿದಂತಕ್ಕಂಥ ಎಲ್ಲಿನೂ ಕೂಡ ಕೇಳಿಲ್ಲ. ಹಾಗಾದ್ರ ಆ ಸ್ವರೂಪನಾಗಿರ್ತಕ್ಕಂಥವನ್ನ ಯಾರು ಒತ್ತಿಕೊಂಡ ಕೇಳಿದ್ರ ಒಬ್ಬ ಜಂಗಮ ಮೂರ್ತಿ ಎತ್ತಿಕೊಂಡು ಹೇಳ್ತಾರೆ. ಜನನ ಮರಣಗಳ ರಹಿತನಾಗಿರ್ತಕ್ಕಂಥ ಜಂಗಮ. ಅದಕ್ಕಾಗಿನೇ 12ನೇ ಶತಮಾನದೊಳಗಿಂದ ಬಸವಾದಿ ಪ್ರಮತಿರಲ್ಲ ಏನ್ರಿ, ಬಸವಣ್ಣ ಆಗ್ಲಿ ಇನ್ನಿತರ ಶರಣರಾಗ್ಲಿ ಅವರೆಲ್ಲ ಜಂಗಮ ಹತ್ತಿಕೊಂಡ್ರೆ ಪಂಚಪ್ರಾಣ. ಬಸವಣ್ಣ ಎಲ್ಲರ ಒಬ್ಬ ಜಂಗಮನಿಗೆ ಅಲ್ಲ, ನಿತ್ಯ ನಿತ್ಯ ಲಕ್ಷದ ಮೇಲೆ 96,000 ಜಂಗಮರಿಗೆ ಯಾವ ಬಸವಣ್ಣ ನಿತ್ಯ ನಿತ್ಯ ಪ್ರಸಾದ ಮಾಡಿಸ್ತಿದ್ದ. ಕೇವಲ ಬಸವಣ್ಣ ಒಬ್ಬನೇ ಪ್ರಸಾದ ಮಾಡಿಸ್ತಿದ್ನೇನೋ? ಕಲ್ಯಾಣ ಪಟ್ಟಣದೊಳಗೆ ಒಂದು ನಿಯಮ ಅಂತಕ್ಕಂಥದನ್ನೇ ಮಾಡಿದ್ರು. ಬಸವಣ್ಣ ಒಂದು ನಿಯಮ ಮಾಡ್ತಾನೆ ಎಲ್ಲಿ? ಕಲ್ಯಾಣದೊಳಗ. ಏನು ನಿಯಮ? ಕಲ್ಯಾಣದೊಳಗಿಂದ ಯಾರೇ ಬಂದಿಂದ ಉಳಿಬೇಕಾಗಿತ್ತು ಅಂದ್ರ, ಕಲ್ಯಾಣ ಪಟ್ಟಣದೊಳಗಿಂದ ಇರಬೇಕಾಗಿತ್ತು ಅಂದ್ರ ಬಸವಣ್ಣ ನಿಯಮ ಮಾಡ್ತಾನೆ. ಏನ್ರಿ, ಬಸವಣ್ಣ ಒಂದು ನಿಯಮ ಮಾಡ್ತಾನೆ. ಯಾವುದನ್ನ? ಅಪ್ಪ, ನೀವು ಯಾರೇ ಕಲ್ಯಾಣ ಪಟ್ಟಣದೊಳಗಿಂದ ಉಳಿಬೇಕಾಗಿತ್ತು ಅಂದ್ರ, ಇಲ್ಲಿ ಕಲ್ಯಾಣ ಪಟ್ಟಣದೊಳಗೆ ಒಬ್ಬ ಶರಣರಾಗಿಂದ ಇರ್ಬೇಕಾಗಿತ್ತು ಅಂತಂದ್ರೆ ಹೆಂಗಿರ್ಬೇಕಂತ್ಕೊಂಡು ಕೇಳಿದ್ರೆ, ನೀವು ಸತ್ಯ ಶುದ್ಧವಾಗಿರ್ತಕ್ಕಂಥ ಕಾಯಕ ಮಾಡಬೇಕು. ಕಾಯಕದಿಂದ ಬಂದಿರ್ತಕ್ಕಂಥ ಏನ್ರಿ ಸಂಪತ್ತಿನ ಒಳಗ ನಿತ್ಯ ನಿತ್ಯ ಜಂಗಮರು ತೃಪ್ತಿ ಪಡಿಸ್ಬೇಕು. ಯಾಕೆ ಜಂಗಮರಿಗೆ ಅಂದ್ರೆ ತೃಪ್ತಿ ಪಡಿಸ್ಬೇಕು? ಬಸವಣ್ಣವರಿಂದ ಒಂದು ವಚನವನ್ನು ಹೇಳ್ತಾರೆ, ಯಾಕೆ ಜಂಗಮರಿಗೆ ಉಣಿಸ್ಬೇಕು? ಯಾವ ಊರಾಗ ಜಂಗಮರು ಖುಷಿಯೊಳಗಿರ್ತಾರೋ, ಯಾವ ಮನೆತನದೊಳಗಿಂದ ಜಂಗಮರಿಂದ ಖುಷಿ ಒಳಗಿಂದ ಬರ್ತಾರೋ ಅಂತ ಮನೆತನಕ ಏಸ್ ಕಾಲಕ್ಕೂ ಕೂಡ ಬಡತನ ಬರಂಗಿಲ್ಲ, ಆ ಗ್ರಾಮಕ್ಕಿಂತ ಏಸ್ ಕಾಲಕ್ಕೂ ಕೂಡ ಬಡತನ ಇರಂಗಿಲ್ಲ. ಏನ್ರಿ, ಜಂಗಮ ಜಗತ್ ಬರಿತಾ ತಗೊಂಡು ಹೇಳ್ತಾರೆ. ಕಲ್ಪನೆ ಇರ್ಲಿ ಮಗ, ಬಸವಣ್ಣವರಿಂದ ಹೇಳ್ತಾರೆ ಯಾಕೆ ಜಂಗಮರಿಗೆ ಉಣಿಸ್ಬೇಕು? ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ, ಲಿಂಗದ ಮುಖವೇ ಜಂಗಮ. ಕಲ್ಪನೆ ಇರ್ಲಿ ಮಗ, ಅವ್ರು ಎಷ್ಟು ಚಂದ ಹೇಳ್ತಾರ. ಒಂದು ತೆಂಗಿನ ಗಿಡ ಏನ್ರಿ ತೆಂಗಿನಕಾಯಿ ಅಂತಕ್ಕಂಥ ಕೊಡಬೇಕಾಗಿತ್ತು ಅಂದ್ರ, ಒಂದು ಮಾವಿನ ಮರ ಮಾವಿನ ಹಣ್ಣು ಕೊಡ್ಬೇಕಾಗಿತ್ತು ಅಂತಂದ್ರ, ನಾವು ನೀರ್ ಎಲ್ಲಿ ಹಾಕಬೇಕ್ರಿ ಗಿಡಕ್ಕ? ಎಲ್ಲಿ ಹಾಕಿದ್ರಿಂದ ಹಣ್ಣು ಕೊಡ್ತದ್ರಿ?
ಏ ಇಲ್ರಿ, ಮ್ಯಾಲ ಹಣ್ಣು ಕೊಡ್ತದ ತಗೊಂಡು ಯಾರು ಗಿಡ ಹತ್ತಿ ಕೊಡ ತಗೊಂಡು ಹೋಗಿ ಅಂದ್ರೆ ಮ್ಯಾಲ ಏನ್ರಿ ಚಂಡದ ಕುತ್ಕೊಂಡು ನೀರ್ ಹಾಕ್ತಾರನ್ರಿ? ಒಂದು ತೆಂಗಿನ ಗಿಡಕ್ಕೆ ಅಂದ್ರೆ ಮ್ಯಾಲ ನೀರ್ ಹಾಕ್ತಾರೇನು? ಹಾಕಂಗಿಲ್ಲ. ಯಾಕ? ಈ ಒಂದು ಮರಕ್ಕ ಬಾಯಿ ಅಂತಕ್ಕಂಥದ್ದು ಮ್ಯಾಲ ಇಲ್ಲಪ್ಪ. ಹೆಂಗಂದ ಅದ್ರ ಬೇರ್ ಅಂತಕ್ಕಂಥ ಕೆಳಗಂದ ಆ ಬಾಯಿನೇ ಕೆಳಗಂದ ಭಗವಂತ ಕೊಟ್ಟಾನ ತಿಳ್ಕೊಂಡಂದಾಗ ಕೆಳಗೆ ನೀರು ಹಾಕಿದ್ರ ಮ್ಯಾಲ ಹೆಂಗ್ ಫಲ ಕೊಡ್ತದೋ ಹಂಗ ಲಿಂಗದ ಮುಖವೇ ಜಂಗಮ. ಲಿಂಗ ಊಟ ಮಾಡಂಗಿಲ್ಲ ಏನ್ರಿ? ಗುಡಿಯಾಗಿರ್ತಕ್ಕಂಥ ದೇವರುಗಳು ಊಟ ಮಾಡಂಗಿಲ್ಲ, ಮಾಡ್ತವೇನ್ರಿ? ನಮ್ಮ ಕೊರಳಾಗಿರ್ತಕ್ಕಂಥ ಇಷ್ಟಲಿಂಗನ ಕೂಡ ಊಟ ಮಾಡಂಗಿಲ್ಲ. ಈ ಎಲ್ಲ ದೇವಾನು ದೇವತೆಗಳಿಗೆ, ಇವೆಲ್ಲ ದೇವಸ್ಥಾನಗಳೇನದವಲ್ಲ, ಈ ಎಲ್ಲ ದೇವಸ್ಥಾನಗಳಿಗೆ ನಮ್ಮ ಕೊರಳಾಗಿರ್ತಕ್ಕಂಥ ಲಿಂಗಕ್ಕ ಬಾಯಿ ಯಾವ್ದು ಒತ್ತುಕೊಂಡು ಕೇಳಿದ್ರೆ ಜಂಗಮನೇ ನಿಜವಾಗಿರ್ತಕ್ಕಂಥ ಬಾಯಿ. ಆ ದೇವರುಗಳು ಉಣಂಗಿಲ್ಲ, ಈ ದೇವರನ್ನು ಊಟ ಮಾಡ್ತದೆ. ಅದಕ್ಕಾಗಿ ಬಸವಣ್ಣವ್ರು ಹೇಳ್ತಲ್ಲ, ಪಡಿ ಪದಾರ್ಥವ ನೀಡಿದೊಡೆ ಬೇಡಿದ್ದ ನೀವ ನಮ್ಮ ಕೂಡಲ ಸಂಗಮ ದೇವ. ಜಂಗಮರ ತೃಪ್ತಿ ಆಗಿರ್ಬೇಕು, ಜಂಗಮರನ್ನ ಆನಂದದೊಳಗೆ ಇರಬೇಕು. ಅಂದಾಗ ಮಾತ್ರ ಏನ್ರಿ ಪರಮಾತ್ಮ ನೀ ಏನ್ ಕೇಳ್ತಿ ಅದನ್ನು ಕೊಡ್ತಾನ. ಅದಕ್ಕಾಗಿನೇ ಜಂಗಮ ಮೂರ್ತಿಗಳು ನಿಮ್ಮ ಮನೆಗೆ ಬಂದಾಗ ಒಂದು ಮಂತ್ರ ಅಂತಾರ, ಅಂತಾರಿಲ್ರಿ? ಎಲ್ಲರ ಮನೆಗೆ ಬಂದಾಗ ಏನ ಅಂತಾರ, ನೀವೆಲ್ಲ ಮಾಡಿದ ಅಡಿಗೆಲ್ಲ ಗಂಗಳದ ನೀಡಿರ್ತೀರಿ. ಅವಾಗಿಂದ ಭಕ್ತ ಆಟ ಬಿದ್ದಾನ್ರಿಪ್ಪ ಅಂದಾಗ ಬಂದಿರ್ತಕ್ಕಂಥ ಜಂಗಮ ಮೂರ್ತಿ ಆ ಮಂತ್ರ ಅಂದ್ರನೇ ಅವ ಸ್ವಾಮಿ. ಏನ್ರಿ ಆ ಮಂತ್ರ ಬರಲಿಲ್ಲ ಅಂದ್ರೆ ಸ್ವಾಮಿನೇ ಅಲ್ಲ. ಈ ತಲೆಗಿಟ್ಕೋಬೇಕು ನಾವು. ಸುಮ್ಮನೆ ಅಂದ ನಾವು ಈಗ ನಾವು ಐಗಳು 500 ಸ್ವಾಮಿಗಳು ಅನ್ಸ್ಕೋಬೇಕಾಗಿತ್ತು ಅಂದ್ರೆ ಸುಮ್ಮನೆ ಅನ್ಸ್ಕೊಳಕ್ ಆಗಂಗಿಲ್ಲ. ನಮಗೂ ಕೂಡ ಅಯ್ಯಾಚಾರ ಮಾಡಿದಾಗ ಮಾತ್ರ ನಾವು 500 ಹಾಕಿವಿ ಹೊರತಾಗಿ, ಇಲ್ಲದೇ ಇದ್ರೆ ಅಯ್ಯಾಚಾರ ಅಲ್ಲ ಅಂದ್ರೆ 500 ಆಗಕ್ ಆಗಂಗಿಲ್ಲ. ನಾವು ಅಯ್ಯಾಚಾರ ಮಾಡ್ಕೋಬೇಕಾದ್ರೆ ನಾವು ಗುರುವಿನಿಂದ ಉಪದೇಶ ಪಡಿಬೇಕು, ಅಷ್ಟಾವರಣಗಳ ಬಗ್ಗೆ ಅಂದ್ರೆ ತಿಳ್ಕೋಬೇಕು. ಇದು ಎಲ್ಲವನ್ನು ಕೂಡ ಅರ್ಥ ಮಾಡ್ಕೊಂಡಾಗ ಮಾತ್ರ ನಾವು ಜಂಗಮರ ಹಾಕಿವಿ, ನಾವು ಸ್ವಾಮಿಗಳು ಹಾಕಿವಿ, 500 ಹಾಕಿವಿ, ಐಗಳು ಹಾಕಿವಿ. ಅದು ಇದ್ದಾಗ ಮಾತ್ರ ಏನ್ರಿ ಆ ಮಂತ್ರ ಅನ್ಬೇಕವ. ಯಾವ್ದನ ಮಂತ್ರ? ಸುಮ್ಮನೆ ಬಹಳ ಸರಳದ ಮಂತ್ರ. ಶಿವಯೋಗಿನೇ ಸಂತೃಪ್ತೆ ತೃಪ್ತೋ ಭವತಿ ಶಂಕರ. ಏನ್ರಿ ಕಲ್ಪನೆ ಇರ್ಲಿ ಮಗ, ಈ ಮಂತ್ರ ಏನು ಒತ್ತುಕೊಂಡು ಕೇಳಿದ್ರ, ಶಿವಯೋಗಿನೇ ಸಂತೃಪ್ತೆ ತೃಪ್ತೋ ಭವತಿ ಶಂಕರ ತತೃಪ್ತ್ಯ ತನ್ಮಯಂ ವಿಶ್ವಂ ತೃಪ್ತಿ ಮೇತಿ ಚರಾಚರ. ಮತ್ ನೋಡ್ರ ಮಂತ್ರದ ಈ ಮಂತ್ರ ಅನ್ಬೇಕಮ್ಮ. ಹಿಂಗಂದ್ರೆ ಏನ್ರಿ ಅಜ್ಜಾರ ಹತ್ತುಕೊಂಡು ಕೇಳಿದ್ರ, ಶಿವಯೋಗಿನೇ ಸಂತೃಪ್ತೆ ತೃಪ್ತೋ ಭವತಿ ಶಂಕರ. ಒಬ್ಬ ಜಂಗಮ ಮೂರ್ತಿ ಊಟ ಮಾಡೋದನ್ನ ತಕೊಂಡಂದ್ರ ಪರಮಾತ್ಮ ತೃಪ್ತಿ ಆಕನೆ. ಒಬ್ಬ ಪರಮಾತ್ಮ ತೃಪ್ತಿ ಆದ ಜಗತ್ತಿನ ಎಲ್ಲ ಜೀವಿಗಳೆಲ್ಲ ತೃಪ್ತಿಯಾಗಿರ್ತಾವತ್ ನೋಡ್ರಿ ಮಂತ್ರ. ಏನಂತಾರ್ರಿ? ಒಬ್ಬ ಜಂಗಮ ಮೂರ್ತಿ ಊಟ ಮಾಡಿದ್ರ ತೃಪ್ತಿ ಆದ್ರ ಸಾಕ್ಷಾತ್ ಪರಮಾತ್ಮನ ತೃಪ್ತಿ ಆಕನೆ. ಒಬ್ಬ ಪರಮಾತ್ಮ ತೃಪ್ತಿ ಆದ್ನು ಅಂತಂದ್ರ ಜಗತ್ತಿನ ಎಲ್ಲ ಜೀವಿಗಳೆಲ್ಲ ತೃಪ್ತಿ ಆಕವತ್ತಿಕೊಂಡನೆ. ಒಬ್ಬ ಜಂಗಮನಿಗೆ ಪ್ರಸಾದ ಮಾಡಿಸ್ಬೇಕು, ಜಂಗಮರಿಗೆ ಉಣಿಸ್ಬೇಕು. ಏನ್ರಿ ಜಂಗಮರು ಏನ್ ಕೇಳ್ತಾರ ಅದನ್ನೆಲ್ಲಾನು ಕೂಡ ಮಾಡಬೇಕು. ಎಲ್ಲಿ ಜಂಗಮ ಮೂರ್ತಿಗಳು ಖುಷಿದಾಗಿರ್ತಾರ, ಆನಂದೊಳಗಿರ್ತಾರ, ತೃಪ್ತಿಯಾಗಿ ಇರ್ತಾರ. ಅದೇ ಊರ ಅದೇ ಮನೆತನ್ನೇ ಸುಖದಾಗ ಐತೆ ಹೊರತಾಗಿ ಎಲ್ಲವೂ ಕೂಡ ಸುಖದಾಗ ಇಲ್ಲ. 12ನೇ ಶತಮಾನದೊಳಗ ಶರಣರೆಲ್ಲ ಅದಕ್ಕಾಗನೇ ನಿತ್ಯ ನಿತ್ಯ ಕಾಯಕ ಮಾಡಬೇಕು, ಜಂಗಮರಿ ತೃಪ್ತಿ ಪಡಿಸ್ಬೇಕು. ಏನ್ರಿ ಸಾಮಾನ್ಯವಾಗಿರ್ತಕ್ಕಂಥ ಹೆಣ್ಣು ಮಕ್ಕಳ್ರಿ, ಸುಮ್ಮನೆ ನಿಮಗಂದ ತಿಳಿಯಂಗಂದ ಒಂದು ಮಾತು ಹೇಳ್ತೀನಿ ನಿಮಗ. 12ನೇ ಶತಮಾನದೊಳಗೆ ಎಂತಿಂತ ಕೆಲಸ ಹತ್ತುಕೊಂಡ ಕೇಳಿದ್ರ ಬರೇ ಬಸವಣ್ಣನೇ ಊಟ ಮಾಡಿಸೇನೆ ಅನ್ನತ್ತಲ್ಲ ಏನ್ರಿ. ಆ ಕಲ್ಯಾಣ ಪಟ್ಟಣದ ಒಳಗ ಏನ್ರಿ ಶರಣರ ಮನಿ ಕಸ ಹೊಡಿತಕ್ಕಂಥ ಒಬ್ಬ ಕಾಳವೆ ಎತ್ತಿಕೊಂಡಿದ್ಲು. ಕಲ್ಪನೆ ಇರ್ಲಿ ನಿಮಗ, ಲಕ್ಷ್ಯ ಕೊಡ್ರಿ. ಏನ್ರಿ ಕಾಳವೆ ಪ್ರತಿನಿತ್ಯ ಒಬ್ಬೊಬ್ಬರ ಮನಿ ಶರಣರ ಮನಿ ಕಸ ಹೊಡೆದಕ್ಕೆ ನಿಯಮ. ಪ್ರತಿನಿತ್ಯ ಒಂದು ಮನೆಗೆ ಅಂದ ಕಸ ಹೊಡಿಬೇಕು. ಆ ಮನೆಗಿನಿಂದ ಶರಣರಿಂದ ಏನ್ ಕೊಡ್ತಾರ, ಬಗ್ಸಿನೋ ಚಾರಿನೋ ಏನ್ರಿ ಅವ್ರು ಕೊಟ್ಟಿರ್ತಕ್ಕಂಥ ದವಸ ಧಾನ್ಯ ತರಬೇಕು, ಅಟ್ಟೆ ಅಂದ ಅಡಿಗೆ ಮಾಡ್ಕೋಬೇಕು, ಅದ್ರೊಳಗಿನಿಂದ ಒಂದು ದಿವಸ ಅಂದ ಜೀವನ ಕಳಿಬೇಕು. ಅವತ್ತಿನ ದಿನಮಾನ ಹಂಗಿತ್ತು, ಕಾಳವಿನ ಸ್ಥಿತಿ ಅಂದ ಹಂಗಿತ್ತು. ಯಾವಾಗ ಒಂದು ದಿವಸ ಅಂದ ಏನಾಗ್ಯದ, ಎಲ್ಲ ಏನ್ರಿ ಎಲ್ಲ ಶರಣರ ಮನೆಗಳಿಗೆ ನಿತ್ಯ ನಿತ್ಯ ಜಂಗಮರು ಹೋಗಿ ಪ್ರಸಾದ ಮಾಡ್ಕೊಂಡು ಬರೋದು ನೋಡ್ತಿದ್ಲು. ಮನಸ್ಸಿನಾಗ ಅಂದ ಕೊರಗ್ತಿದ್ಲು ಕಾಳವೆ, ಪರಮಾತ್ಮ ಯಾಕೆಷ್ಟು ಬಡತನ ಕೊಟ್ಟಿದ್ದೆ ನನಗೆ, ನನಗೂ ಕೂಡ ಇನ್ನಿದ್ರೆ ಶರಣರನ್ನ ಊಟ ಮಾಡಿಸ್ದಂಗ ನಾನು ಒಬ್ಬರಿಗೆ ಅದ್ರ ಜಂಗಮರಿಗೆ ಅದನ್ನ ಉಣಿಸ್ಬೇಕು, ನಂಗೆ ಆಸೆ ಆಗಿದೆ, ನನ್ನ ಮನೆತನದೊಳಗೆ ಬಡತನ ಕೊಟ್ಟಿದ್ದೆಲ್ಲ, ನಾನು ಎಲ್ಲಿತ್ತ ಉಣಿಸ್ಲಿ, ನಾನು ಹೆಂಗ್ ಉಣಿಸ್ಲಿ ಎತ್ತಿಕೊಂಡಂದು ಪಾಪ ನಿತ್ಯ ನಿತ್ಯ ಅವರು ಶರಣರ ಮನೆಗೆ ಜಂಗಮರು ಹೋಗಿ ಅಂದ ಊಟ ಮಾಡಿ ಬರೋದನ್ನ ನೋಡ್ಬೇಕು, ಮನೆಗೆ ಬಂದು ಕುತ್ಕೊಂಡಂದ ಅಳ್ಬೇಕು. ಪ್ರತಿನಿತ್ಯನೂ ಕೂಡ ಇದೇ ಕೆಲಸ ಆಯ್ತು. ಒಂದು ದಿವಸ ಅಂದ ಏನಾಗ್ಯದ ತಗೊಂಡು ಕೇಳಿದ್ರ ಪಾಪ ಕಾಳವೆಗೆ ಆರಾಮ್ ತಪ್ಪ್ಯದ, ಆರೋಗ್ಯ ಸರಿ ಇದ್ದಿದ್ದಿಲ್ಲ, ಜ್ವರ ಬಂದಾವ ಏನ್ರಿ. ಯಾವಾಗಿಂದ ಹಾಸಿಗೆಡದಿಂದ ಮಲ್ಕೊಂಡಾಳ, ಸಣ್ಣ ಗುಡಿಸಲು ಮನಿ, ಪಾಪ ಮಲ್ಕೊಂಡಾಳ. ಆ ಮನೆತನಕ್ಕಿಂತ ಯಾರು ಬಂದಾರ ತಗೊಂಡು ಕೇಳಿದ್ರ ಒಬ್ಬ ಜಂಗಮಾಮೂರ್ತಿಗಳು ಬಂದಾರ, ಬಾಗಲ್ದಾಗಿಂದ ನಿಂತ್ಕೊಂಡು ಭಿಕ್ಷಾಂದಿಹಿ ಎತ್ತುಕೊಂಡಂದ್ರು. ಯಾವಾಗಿಂದ ಭಿಕ್ಷಾಂದಿ ಎತ್ತುಕೊಂಡು ಅಂದಾಗ ಅಂತ ಜ್ವರ ಬಂದಿರತಕ್ಕಂಥ ಕಾಳವೆ, ಏ ತಂಗಿ, ಏ ತಂಗಿ, ಯಾಕೆ ಓಡಾಡಕತ್ತಿದಿ? ಅವು ಯಾರು ನೋಡ್ರಿ ಹುಡುಗರು ಒಂದಿಟ್ಟು ಹೇಳ್ಬೇಕು, ಸುಮ್ಮ ಓಡಾಡ್ತಿರ್ತಾವ. ಪಾಪ ಬಾಗಲ್ದಾಗಿಂದ ಬಂದು ನಿಂತ್ಕೊಂಡು ಜಂಗಮಾಮೂರ್ತಿ ಅಂದ ಭಿಕ್ಷಾಂದಿ ಎತ್ತುಕೊಂಡಂದ. ಅವಾಗಿಂದ ಕಾಳವೆ ಜ್ವರ ಬಂದಿದ್ದು ಹಿಂಗೆ ಎದ್ದಿಂದ ನಡಕೋತೆ ಅಂದ ಬಂದ್ಲು. ಬಂದು ನೋಡ್ತಾಳ ಕಾವಿ ಬಟ್ಟಿ, ಕಾಲೊಳಗಿಂದ ಕಡಾವಿಗೆ, ಕೈಯೊಳಗಿಂದ ಯೋಗದಂಡ, ಜಟಾಧಾರಿಯಾಗಿರ್ತಕ್ಕಂಥ ಜಂಗಮಾಮೂರ್ತಿ ಕಾಳವನ ಮನೆ ಎದುರಿಗೆ ಬಂದಿರ್ತಾನೆ. ಯಾವಾಗಿಂದ ನೋಡಿ ಖುಷಿ ಪಡ್ಬೇಕಿಲ್ರಿ, ಒಬ್ಬರು ಮಹಾತ್ಮರನ್ನ ಮನೆಗೆ ಬಂದಾರ ತಗೊಂಡ ಖುಷಿ ಪಡ್ಬೇಕಿಲ್ಲ. ಯಾವಾಗಿಂದ ಕಾಳವೆ ಕಣ್ಣೀರ್ ಹಾಕ್ಲಿಕ್ಕತ್ಲು. ಯಾಕ ಅವತ್ತ ಅವಳು ಕಾಯಕ ಮಾಡಕ್ಕೆ ಹೋಗಿಲ್ಲ, ಕೆಲಸ ಮಾಡಕ್ಕೆ ಹೋಗಿಲ್ಲ, ಕಸ ಹೊಡ್ಲಿಕ್ಕೆ ಹೋಗಿಲ್ಲ. ಇವಳು ಮನೆಗೆ ಒಂದು ಕಾಳನು ಇಲ್ಲ, ಒಂದು ತುಗುಡು ರೊಟ್ಟಿ ಇಲ್ಲ, ಏನೇನು ಕುಡ್ದ ಮನೆ ತಂದೊಳಗೆ ಇಲ್ಲ. ತಾನೇ ಅಂದ ಆರೋಗ್ಯ ತಪ್ಪಿ ಉಪವಾಸದಿಂದ ಮಲ್ಕೊಂಡಳಲ್ಲ, ಮಹಾತ್ಮರಿಂದ ಭಿಕ್ಷಾ ಬೇಡಕ್ ಬಂದಾರೆ, ಅವ್ರಿಗೆ ನೀಡಬೇಕಾದ್ರೆ ನನ್ನ ಹತ್ರ ಏನೂ ಇಲ್ಲಲ್ಲ ತಿಕೊಂಡದ ಕಣ್ಣೀರ್ ಹಾಕ್ಲಿಕ್ಕತ್ತ. ಯಾವಾಗಿಂದ ಕಾಳವೇ ದುಃಖ ಮಾಡಕತ್ತಾಳೆ, ಕಣ್ಣೀರ್ ಹಾಕ್ಲಿಕ್ಕತ್ತಾಳೆ. ಯಾವಾಗಿಂದ ಹಿಂಗ ಕಣ್ಣೀರ್ ಹಾಕ್ತಕ್ಕಂಥ ಪ್ರಸಂಗದ ಒಳಗ ಕಾಳವೇ ಅಂದ್ರು, ಯಪ್ಪ ಅಂದ್ಲು, ಯಾಕೋ ನಿನ್ನ ಮನ್ಯಾಗಿಂದ ಬರ್ಬೇಕು ನಂಗಿಂದ ಆಸೆ ಆಗೈತಿ ಬಾ ಅಂದ್ರು. ಯಪ್ಪ ಯಾರು ಬೇಡ ಅಂತಾರೋ ನನ್ನಪ್ಪ, ಬಾ ಒಳಗ್ ಬಾ, ಒಳಗ್ ಬಾ ಹತ್ತುಕೊಂಡ ಕೈ ಜೋಡಿಸದ ಕರೆದಾಳ. ಯಾವಾಗಿಂದ ಕೈ ಜೋಡಿಸಂದ ಒಳಗಿಂದ ಕರ್ಲು, ಯಾವಾಗಿಂದ ಜಂಗಮಾಮೂರ್ತಿಗಳನ್ನ ಬಂದ್ರು.
ಏನ್ರಿ ಬಂದ ಬಳಕ ಜಂಗಮ ಮೂರ್ತಿಗಳಂತಾರ, ಕಾಳವೇ ನಿನ್ನ ಮನೆಗೆ ಅಂದ ಸ್ನಾನ ಮಾಡ್ಕೊಂಡು ಲಿಂಗ ಪೂಜೆ ಮಾಡ್ಕೋಬೇಕು, ನಂಗೆ ಆಸೆ ಆಗೈತಿ ಬಾ ತಿಳ್ಕೊಳೋದು. ಮತ್ತಿಡ್ ಖುಷಿ ಆಯ್ತು. ಒಂದ್ ಕಡೆಗಿಂದ ಖುಷಿ ಆಗದ, ಇನ್ನೊಂದು ಕಡೆಗಿಂದ ನೋವಾಗದ. ಏನ್ರಿ ಮನೆಗಿಂದ ನೀಡ್ಬೇಕತ್ತುಕೊಂಡಂದ್ರ, ಜಂಗಮರಿಗಿಂದ ಉಣಿಸ್ಬೇಕತ್ತುಕೊಂಡಂದ್ರ ಮನೆತನದೊಳಗಿಂದ ಏನೇನು ಕೊಡದ ಇಲ್ಲ. ಆದ್ರೆ ತಾನಾಗಿನ ಜಂಗಮ ಮೂರ್ತಿ ಬಂದು ನನ್ನ ಮನ್ಯಾಗ ಲಿಂಗ ಪೂಜೆ ಮಾಡ್ಕೋತಾನಂತಂದ್ರ ಯಾರಿಗೆ ತಾನೆಂದ ದುಃಖ ಆಕ್ಕದ್ರಿ? ಏನ್ರಿ ದುಃಖ ಆಗಂಗಿಲ್ಲ, ಖುಷಿ ಆಕ್ಕದ. ಕಾಳವೆಗೆ ಒಂದ್ ಕಡೆ ಖುಷಿ, ಒಂದ್ ಕಡೆಗೆ ನೋವು. ಯಾವಾಗಿಂದ ಕಾಳವೆ ಅಂತಾರಪ್ಪ, ಯಾರು ಬೇಡ ಅಂತಾರಪ್ಪ, ಯಾರು ಬೇಡ ಅಂತಾರ ತಗೊಂಡು ಆಗಿಂದಾಗಂದ ನೀರು ಕಾಸ್ಯಾಳ. ನೀರು ಕಾಸಿ ಆ ಜಂಗಮ ಮೂರ್ತಿ ಸ್ನಾನ ಮಾಡ್ಯಾರ. ಸ್ನಾನ ಮಾಡ್ಯಾರ ಅಂದ ಹೋಗಿ ಅಂದ ಪೂಜೆದ ಗದ್ಗಿ ಮೇಗಂದ ಕುಂತಾರ. ಲಿಂಗ ಪೂಜೆ ಮಾಡ್ಕೊಳಕತ್ತಾರ. ಈ ಕಡೆಯಿಂದ ಕಾಳವೆ ಹೊರಗೆ ನಿಂತ್ಕೊಂಡ ಕಣ್ಣೀರ್ ಹಾಕ್ಲಿಕ್ಕತ್ತಾಳ, ದುಃಖ ಮಾಡಕತ್ತಾಳ. ಒಂದು ಸಮಯದ ಕಣ್ಣೀರ್ ಹಾಕ್ಲಿಕ್ಕತ್ತಾಳೆ. ಯಾಕೆ ಕಣ್ಣೀರ್ ಹಾಕ್ಲಿಕ್ಕತ್ತಾಳ? ಅಯ್ಯೋ, ಈ ಲಿಂಗ ಪೂಜೆ ಮುಗಿದ ಬಳಕ ಆ ಕಾಳವೆ ಏನು ನನಗೆ ಅಂದ ನೀಡವಾ ತಿಕ್ಕೊಂಡಂದ್ರ ನಾ ಏನ್ ನೀಡ್ಲಿ, ನಾ ಏನ್ ತರ್ಲಿ ಎತ್ತಿಕೊಂಡಂದ್ರ ಒಂದು ಸವನ ಕಣ್ಣೀರ್ ಹಾಕ್ಲಿಕ್ಕತ್ತಾಳ. ಯಾವಾಗ ಕಣ್ಣೀರ್ ಹಾಕುವಂತ ಪ್ರಸಂಗದ ಒಳಗ ಜಂಗಮ ಮೂರ್ತಿಗಳ ಲಿಂಗ ಪೂಜೆ ಮುಗಿಸಿಕೊಂಡು ಕಳವೇ ಅಂದ್ರು, ಯಪ್ಪ ಯಾಕವ್ವ ಮನೆಗೆ ಏನೂ ಇಲ್ಲ ತಗೊಂಡು ಕಣ್ಣೀರ್ ಹಾಕ್ಲಕತ್ತೇನು? ನಿನ್ನ ಮನೆಗೆ ಅಂದ್ರೆ ಏನೂ ಇಲ್ಲ ತಗೊಂಡು ದುಃಖ ಮಾಡಕತ್ತೇನು? ಉತ್ಸವ ಕಣ್ಣೀರ್ ಹಾಕಬಾರ್ದು. ಈಗ ಮನೆಗೆ ಏನೂ ಇಲ್ಲ ಯಾಕೆ ಚಿಂತೆ ಮಾಡಕತ್ತಿದಿ? ಅಲ್ಲಿ ಮ್ಯಾಲ ಗುಡಿಸಲ್ದಾಗ ಒಂದು ಮೂರು ಜೋಳ ತೆನಿ ಅವನು ತಗೋರ್ವ, ಅದನ್ನು ತಗೊಂಡು ಕುಲ್ಡು ಕುಟ್ಟಿ ಅದನ್ನು ಒಡೆದು ನನಗೆ ಅದನ್ನು ನುಚ್ಚು ಮಾಡಿ ನೀಡವ, ಆ ಜಂಗಮ ಮೂರ್ತಿ ತೃಪ್ತಿ ಅಕ್ಕಿ ನೆತ್ತಿಕೊಂಡಂದಾಗ ನೋಡ್ತಾಳ ಕಾಳವೆ ತೆನಿ ನೋಡ್ತಾಳ. ಕಾಳವೆ ಇಟ್ಟಾಳೆ ಅಂತೇನಿ, ಕಾಳವೆ ತೆನಿ ಇಟ್ಟಿಲ್ಲ. ಆದ್ರೂ ಜಂಗಮ ಮೂರ್ತಿ ಹೇಳ್ತಾನೆ ಮ್ಯಾಲಂದ ಜೋಳ ತೆನೆ ತಗೋ ತಗೊಂಡಂತಾನ. ನೋಡ್ತಾಳ, ನೋಡಿ ಅಂದ್ರೆ ಇಟ್ಟು ಆನಂದ ಆಯ್ತಲ್ಲ ಆಕಿಗೆ. ಹಂಡೆ ಹಾಲು ಕುಡ್ದಟ್ಟಂದ ಖುಷಿ ಆಯ್ತು. ಏನ್ ಹಾಕಿರುವಲ್ಲಕ, ಯಾರ ಇಡಲ್ರಕ, ನನಗೆ ತೆನಿಯರ ಸಿಕ್ಕುವಲ್ಲ ತಗೊಂಡಂದು ಅದನ್ನು ತಗೊಂಡಂದ ದೇವ್ರ ಧ್ಯಾನ ಮಾಡ್ಕೊಂತ ಅದನ್ನ ಒಳ್ಳಾಗ ಹಾಕ್ಯಂದ ಕುಡ್ತಾಳ, ಕುಟ್ಟಿ ಅಂದ ಕೇರ್ತಾಳ, ಅದನ್ನ ದೇವ್ರ ಧ್ಯಾನ ಮಾಡ್ಕೊಂತ ಬೀಸುಕಲ್ಲಾಗ ಹಾಕ್ಯಂದ ಬೀಸ್ತಾಳ, ಒಡೆದ ನುಚ್ಚು ಮಾಡ್ತಾಳ. ಅವಾಗ ಅಂದ ಜಂಗಮ ಮೂರ್ತಿ ಅಂತಾನೆ, ಇವ ಕಳವೆ ಒಡೆದೇನವ? ಹೂನೆಪ್ಪ ಒಡೆದೆ. ಅದು ನುಚ್ಚು ಮಾಡಕ್ಕೆ ಅಂದ್ ಗಡಿಗೆ ಇಡ್ತೀಯಲ್ವ, ಅದು ಸಣ್ಣದ ಇಡಬೇಡವ, ದೊಡ್ಡದು ಇಡುವ ಅಂತ ತಿಳ್ಕೊಂಡಂದ. ಯಪ್ಪ, ನನ್ನ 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 ಮನೆ ಉಣವ್ರು ಯಾರು ಇಲ್ಲ, ನೀವೊಬ್ಬ ಊಟ ಮಾಡಿ ಅಂದ್ರೆ ತೃಪ್ತಿ ಆದ್ರೆ ಸಾಕು, ಏನ್ರಿ ನೀ ಖುಷಿ ಆದ್ರೆ ಸಾಕು ನನ್ನಪ್ಪ, ಒಬ್ಬ ಜಂಗಮರಿಗಾರ ಉಣಿಸ್ತಾನೆ ನಿಲ್ಲ ತಿಳ್ಕೊಂಡಂದು. ನಾ ಇಟ್ಟು ದಿವಸ ಅಂತ ದುಃಖ ಪಡ್ತಿದ್ದೆ, ಆದ್ರೆ ಈ ಮೂರು ಜೋಳತ್ತೇನೆ ತೋರಿಸಿ ಇವತ್ತು ನಿನಗೆ ಊಟ ಮಾಡಿಸ್ಬೇಕು, ನಂಗೆ ಭಾಳ ಖುಷಿ ಆಗಿದೆಯಪ್ಪ. ಈಗ ನೀ ಎಟ್ಟು ಬೇಡ್ತೆ ಅಟ್ಟ ನಿನಗೆ ಮುಂದೆ ಕೂತೆ ಉಣಿಸ್ತೀನಿ, ದೊಡ್ಡದು ಬೇಡ, ಜರ ಚಂದಾಗಿ ಗಟ್ಟಿಯಾಗಂದ ನುಚ್ಚು ಮಾಡಿ ನೀಡ್ತೀನಿ ಎತ್ತಿಕೊಂಡಂತಾಳೆ. ಇಲ್ಲವಾ, ನೀ ದೊಡ್ಡದಂದ ಹರಿವಿ ಇಡು. ಬ್ಯಾಡಪ್ಪ, ಬಾಳ ಆಗದ, ನನ್ನ ಮನೆಗೆ ಉಣವ್ರು ಯಾರು ಇಲ್ಲ. ಇಲ್ಲವಾ ಕಳವೆ, ನೀವೊಂದು ದೊಡ್ಡದಂದ ಹರಿವಿ ಇಡುವ ತಿಳ್ಕೊಂಡಂದಾಗ ಒಂದು ಕೊಡ ನೀರು ಹಿಡಿತಕ್ಕಂಥ ಗಡಿಗೆ ಇಟ್ಟಾಳ. ಏನ್ರಿ ನೀರು ತುಂಬ್ಯಾಳ, ತುಂಬಿ ಅಂದ ಉರಿ ಹಚ್ಚಾಳ. ಯಾವಾಗ ಅಂದ ಕಳ ಕಳ ನೀರು ಕುದಿಲಕತ್ತಾವ, ಆ ಕುದಿತಕ್ಕಂಥ ನೀರಾಗ ತಂದಂದ ಒಡೆದಿರ್ತಕ್ಕಂಥ ನುಚ್ಚು ಹಾಕ್ಯಾಳ, ಹಾಕಿ ಒಂದು ಈಟಂದ ಉಪ್ಪು ಹಾಕ್ಯಾಳ. ಯಾವಾಗಂದ ಏನ್ರಿ ನುಚ್ಚಂದ ಕುದಿಲಕತ್ತು. ಅವಾಗಂದ ಜಂಗಮಾಮೂರ್ತಿ ಅಂತಾನೆ ಕಾಳವೆ ಅಂದ, ಯಪ್ಪ ನುಚ್ಚು ಕುದಿತೇನವಾ ಅಂದ. ಹೂನಪ್ಪ ಕುದ್ದದ ತರ್ಲೇಪ ತಂದು ನೀಡ್ತೀನಿ ತಡಿ ಎತ್ತಿಕೊಂಡಂದು ಯಾವಾಗಂದ ಅದನ್ನ ಗಡಿಗೆ ತಂದ್ಲು. ತಾಯಿ ನೀ ನೀಡಬೇಡ, ನನಗೆ ಏಡ್ಬೇಕಾಟ್ ನಾನು ನೀಡ್ಕೋತೀನಿ, ಇದನ್ನು ತಂದು ನನ್ನ ತಲೆ ಮೇಗಿಡು ಒತ್ತಿಕೊಂಡಂದ ಜಂಗಮಾಮೂರ್ತಿ. ಕಾಳವಿ ಅಂತಳೆಯಪ್ಪ, ಎಂತ ಹುಚ್ಚಪ್ಪ ಇದ್ರಿ ಅದು, ನಿನ್ನ ತಲೆ ಮ್ಯಾಗ ನಿನ್ನ ಗಡಿಗೆ ಇಟ್ರ ಅದು ಮೊದಲೇ ಸುಡ್ತದ, ಆ ಸುಡ್ತಕ್ಕಂಥ ಗಡಿಗೆ ತಂದು ನಿನ್ನ ತಲೆ ಮ್ಯಾಗ ಇಟ್ರ ನಿನ್ನ ತಲೆ ಸುಡ್ತದಪ್ಪ, ಬೇಡ ಈಗ ನಾ ನಿನ್ನ ಏಟ್ ನೀಡ್ಬೇಕಟ್ ನೀಡ್ತೀನಿ, ನೀ ಏಟ್ ಉಣ್ತಿದ್ದ ಅಟ್ಟೆ ನೀಡ್ತೀನಿ, ನೀ ಆನಂದ ಊಟ ಮಾಡು, ನಾನು ಊಟ ಮಾಡಂಗಿಲ್ಲ, ನನ್ನ ಮನೆಗೆ ಬೇರೆ ಉಣವ್ರು ಕೂಡ ಯಾರು ಇಲ್ಲ, ನೀನು ಹೆಂಗೆ ಬೇಕಂಗಂದ ಊಟ ಮಾಡಪ್ಪ, ಅದಕ್ಕೆ ನೀ ನಾನು ನೀಡ್ತೀನಿ ಎತ್ತಿಕೊಂಡಕ್ಕೆ ಅಂತೇಳಿ. ಇಲ್ಲವಾ ನನಗೇನು ತಲೆ ಸುಡಂಗಿಲ್ಲ, ನೀ ತಂದು ತಲೆ ಮ್ಯಾಗಿಡು. ಬ್ಯಾಡ ನನ್ನಪ್ಪ ಬ್ಯಾಡ ತಗೊಂಡಂದ, ಇಲ್ಲವ ನನಗೇನಾಗಂಗಿಲ್ಲ, ನೀ ತಲೆ ಮೇಲೆ ತಂದಿಡುವ ತಿಳ್ಕೊಂಡಂದಾಗ ಅವಾಗಂದ ಯಾಕೋ ಅಪ್ಪ ಹಿಂಗಂತ ತಿಳ್ಕೊಂಡಂದು ಆ ನುಚ್ಚಿನ ಗಡಿಗೆ ತಂದು ತಲೆ ಮ್ಯಾಗಂದ ಇಡ್ತಾಳ. ಯಾವಾಗಂದ ತಲೆ ಮ್ಯಾಗಿಟ್ಲು ಅವಾಗಂದ ಜಂಗಮಾಮೂರ್ತಿ ಸುಮ್ಮಿರ್ಬೇಕಲ್ರಿ. ಅವಾಗಂದ ಜಂಗಮಾಮೂರ್ತಿ ಅಂತಾನೆ, ಕಾಳವೇ ಇದಕ್ಕ ಒಣಕೆ ತಗೊಂಡಂದ ಹೊಡಿಯವ ತಿಳ್ಕೊಂಡಂದ. ಯಾವಾಗಿಂದ ಒಣಕೆ ತಗೊಂಡು ಹೊಡಿಯವ ತಗೊಂಡಂದಾಗ ಅವಾಗಿಂದ ಕಾಳವೇ ಅಂತಾಳೆಯಪ್ಪ, ಹಿಂದಿನ ಜನ್ಮದೊಳಗೆ ಏನು ಪಾಪ ಮಾಡಿ ನಾವು ಗೊತ್ತಿಲ್ಲ, ಈ ಜನ್ಮದೊಳಗಿಂದ ಒಬ್ಬ ಜಂಗಮನಿಗೆ ಉಣಸಟ್ನು ಕೂಡ ಭಗವಂತ ನನಗೆ ತಾಕತ್ತು ಕೊಟ್ಟಿಲ್ಲ, ಇದು ಒಣಕೆ ತಗೊಂಡ ಇದಕ್ಕೆ ಹೊಡೆದ್ರ ಈ ಗಡಿಗೆ ಹೊಡೆದು ನುಚ್ಚು ನಿನ್ನ ಮೈ ಮ್ಯಾಗಂದ ಬಿದ್ದು ನಿನ್ನ ಮೈ ಸುಟ್ರ ನೀ ಮತ್ತೇನು ಶಾಪ್ ಕೊಡ್ತೀಯ ಏನು? ನನ್ನ ಕಡೆಯಿಂದ ಆಗಂಗಿಲ್ಲಪ್ಪ, ಇಲ್ಲಿ ತನ ನೀ ಹೇಳಿದ್ದೆ ಕೇಳಿನಿ, ಇನ್ನು ಮುಂದೆ ನನ್ನ ಕೈಲಿ ಆಗಂಗಿಲ್ಲ, ಕಾಳವೇ ನನಗೆ ಏನಾಗಂಗಿಲ್ಲ, ನೀ ಹೊಡೀನಿ. ಇಲ್ಲಯ್ಯಪ್ಪ ನೀ ಏನು ಕೊಡ್ತೀನಿ ಅಂದ್ರೆ ನಾ ಹೊಡೆಯಂಗಿಲ್ಲ, ನನ್ನ ಕೈಲಿ ಆಗಂಗಿಲ್ಲ, ಕಾಳವೇ ಇದಕ್ಕೆ ಒಣಗಿ ತಗೊಂಡು ಹೊಡಿಲಿಲ್ಲ ತಗೊಂಡಂದ್ರ ನನ್ನ ನಾಣೆಗೆ ನೋಡಿ ನಿನಗೆ ತಗೊಂಡು ಆಣಿ ಇಟ್ಟು, ಒಣಕೆ ತಗೊಂಡು ಹೊಡಿಲಿಲ್ಲ ಅಂದ್ರ ನನ್ನ ನಾಣೆಗೆ ನೋಡಿ ನಿನಗೆ ತಗೊಂಡು ಆಣಿ ಇಟ್ಲು. ಯಾವಾಗ ಆಣಿ ಇಟ್ಟು ಜಂಗಮಾಮೂರ್ತಿ ಅವಾಗಂದ ತಾಯಿ ಅಂತಳಿಯಪ್ಪ, ಯಾಕೆ ನನಗೆ ಪರೀಕ್ಷೆ ಮಾಡ್ತಿದ್ದಿ, ಯಾಕೆ ನನಗಿಂದ ಪರೀಕ್ಷೆ ಮಾಡಕತ್ತಿದಿ, ನನಗೆ ಮುಂದೆ ಏನು ಕಾದದ ಏನೋ, ಯಾಕೆ ನನಗಿಂದ ಹಿಂಗೆ ಮಾಡಕತ್ತಿ ಎತ್ತಿಕೊಂಡೊಂದು ಮನಸ್ಸಿಲ್ಲಾರ್ದ ಮನಸ್ಸಿಂದ ಹೋಗಿ ಮೂಲೆಗಿನ ಒಣಕೆ ತಗೊಂಡು ಬಂದು ಸಾವಕಾಶದಿಂದ ಗಡಿಗೆಗೆ ಹೊಡಿತಾಳ. ಯಾವಾಗಿಂದ ಗಡಿಗೆಂದ ಹೊಡಿತದ, ಯಾವಾಗಿಂದ ಹೊಡೆದ ಎರಡು ಹೋಳಕ್ಕದ ಗಡಿಗೆ, ಆದ್ರ ಆ ಗಡಿಗೆ ಒಳಗಿರ್ತಕ್ಕ ನುಚ್ಚು ಅಂದ ಕೆಳಗೆ ಬೀಳ್ಬೇಕಲ್ಲ, ನುಚ್ಚು ಬೀಳಿಲ್ಲ. ಅವಳ ಭಕ್ತಿಗಾಗಿ ಆ ನುಚ್ಚಿನ ಬದಲಾಗಿ ಮುತ್ತು ರತ್ನ ಬಂಗಾರ ಬೆಳ್ಳಿಯಾಗಿ ಇಡೀ ಕಾಳವಿನ ಮನೆ ತುಂಬ ಕೊಂಡು ಬಿತ್ತು. ನೋಡ್ತಾಳ ಕಾಳವೇ, ಅಲ್ಲಿ ಜಂಗಮಾಮೂರ್ತಿನೇ ಇಲ್ಲ, ಮಾಯಾಗೇನೆ. ಏನ್ರಿ ನಂಬಿ ಕರೆದೊಡೆ ಓ ಎನ್ನನೇ ಶಿವನು. ಏನ್ರಿ ನಂಬಿಕೆ ಇಟ್ಟಂದ ನಾವು ಕರೆದ್ರ ಪರಮಾತ್ಮ ನಾ ಹೇಳಿನಲ್ಲಿ ನಿನ್ನೆ ನಿಮಗೆ ಯಾವುದೋ ಒಂದು ರೂಪದೊಳಗಿಂದ ಬರ್ತಾನೆ, ನಮ್ಮನ್ನು ಕಾಪಾಡ್ತಾನೆ. ನಾವು ಮಾಡಿರ್ತಕ್ಕಂಥ ಪುಣ್ಯ, ನಾವು ಮಾಡಿರ್ತಕ್ಕಂಥ ಭಕ್ತಿ, ನಾವು ಮಾಡಿರ್ತಕ್ಕಂಥ ಶ್ರದ್ಧೆ ಒಂದಿಲ್ಲ ಒಂದು ರೂಪದೊಳಗೆ ನಮ್ಮನ್ನು ಕಾಪಾಡೇ ಕಾಪಾಡ್ತದ ಅನ್ನಕ್ಕ ಎರಡು ಮಾತಿಲ್ಲ. ಪಾಪ ಕಾಳವೆ ನೋಡ್ತಾಳಕ್ಕೆ ಬಂಗಾರ ಬೆಳ್ಳಿ ಮುತ್ತು ರತ್ನ ಎಲ್ಲ ಬಿದ್ದವೆ, ಅದ್ರ ಕಡೆ ಲಕ್ಷ್ಯ ಇಲ್ಲ. ಯಪ್ಪ ನೀ ಎಲ್ಲಿ ವಾದಿ, ನೀನು ಊಟ ಮಾಡ್ಲಾರ್ದೆ ವಾದಿಲ್ಲ, ನೀ ಊಟ ಮಾಡ್ಲಾರ್ದೆ ವಾದಿಲ್ಲ ತಿಳ್ಕೊಂಡೊಂದು ಜಂಗಮ ನೆನಸು ಗೊತ್ತಂದ ಕಣ್ಣೀರ್ ಹಾಕ್ಲಿಕ್ಕತ್ತ. ಎಲ್ಲಿದೋ ಒಂದು ಆಕಾಶವಾಣಿ ಹಾಕದೆ, ತಾಯಿ ಒಬ್ಬ ಜಂಗಮನಿಗೆ ಉಣಸಟ್ಟಂದ ಭಗವಂತ ನನಗೆ ಕೊಟ್ಟಿಲ್ಲಲ್ಲ ತಿಳ್ಕೊಂಡಂದ ಕಣ್ಣೀರ್ ಹಾಕ್ತಿದ್ದಲ್ಲವ, ಇವತ್ತಿನಿಂದ ನೀ ಕಣ್ಣೀರ್ ಹಾಕಬೇಡ.
ಇವತ್ತಿನಿಂದ ನೀ ಕಣ್ಣೀರ್ ಹಾಕಬೇಡ. ಇವತ್ತಿನಿಂದ ಏನ್ ಮಾಡು, ಎಲ್ಲ ಶರಣೆಯರನ್ನ ಉಟ್ಟಂಗಂದ ನೀನು ಕೂಡ ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಉಟ್ಕೋ, ಆಭರಣಗಳನ್ನು ಧರಿಸ್ಕೋ, ನಿತ್ಯ ನಿತ್ಯನ ಕೂಡ 11 ಜನ ಜಂಗಮರಿಗಂದ ಪ್ರಸಾದ ಮಾಡಿಸತ್ತಿಕೊಂಡಂದು ಯಾವಾಗಂದ ಆಕಾಶವಾಣಿ ಆಯ್ತು. ಹಾಗೆಂದ ಭಗವಂತ ಬಂದಿದ್ದ ಜಂಗಮನಾಗಿ ಏನ್ರಿ ಮಾಯ ಆಗಿಬಿಟ್ಟ. ಈ ಕಡೆಯಿಂದ ಕಾಳವೆ ಏನ್ರಿ ತನ್ನ ಬಡತನ ಅಂತಕ್ಕಂಥ ದೂರ ಆಗಿ ಭಗವಂತನೇ ಬಂದು ಸಂಪತ್ತಂತಕ್ಕಂಥ ಕೊಟ್ಟ.